ಬಂಗಾರದ ಬೆಲೆ 50,000 ಆಯಿತು, 60,000 ಆಯಿತು, 70,000 ಆಯಿತು, ಕಮ್ಮಿ ಆಯಿತು, ರೇಟ್ ಕಮ್ಮಿ ಆಯಿತು ಅಂತ ಕೇಳಿದ್ರೇ ಎಲ್ಲರಿಗೂ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಸೊ ನಾನು ಕೂಡ ಅದೇ ಥರ ಒಂದು ನ್ಯೂಸನ್ನು ಕೇಳೋದಕ್ಕೆ ಕಾಯ್ತಾ ಇದ್ದೀನಿ. ಸೊ ಬಂಗಾರದ ರೇಟ್ ನೋಡಿದ್ರೆ 1 ಲಕ್ಷ ಮೇಲೆ ಹೋಗಿದೆ. ಸೊ ಈ ವಿಡಿಯೋ ಅದೇ ಥರ ಅಪ್ಡೇಟ್ಸ್ಗೋಸ್ಕರ ನಾನು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Hello everyone, welcome back to my YouTube channel. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಯಾವ ಥರ ಇತ್ತು ಅಂತ ಕೂಡ ಕಮೆಂಟ್ ಮಾಡಿ, ಹಾಗೇಯೇ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ದಯವಿಟ್ಟು ಮರೆಯೋಕ್ಕೆ ಹೋಗಬೇಡಿ. ಹಾಗೇಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಕೊಡುವಂತಹ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರಿಪ್ಷನಿಂದಲೇ ನಾವಿನ್ನೂ ಇದೇ ಥರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವೀಡಿಯೋಸನ್ನು ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ಇವಾಗ ಏನಾಗ್ಬಿಟ್ಟಿದೆಯಪ್ಪ ಅಂತಂದರೆ, ಈ ಷೇರು ಮಾರ್ಕೆಟಲ್ಲಿ ಹಾಕ್ತಿರೋಂತಹ ಏರು ಇಳಿವುಗಳಿಂದ ಬಂಗಾರದ ರೇಟ್ ಏನಪ್ಪ ಆಗಿದೆ ಅಂತಂದರೆ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿದೆ. 1 ಲಕ್ಷ ದಾಟಿ ಹೋಗಿದೆ ಅಂತಲೇ ಹೇಳ್ಬೋದು. Day by day, day by day ನಾವು ನೋಡ್ತಾ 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 ನೋಡ್ತಾನೆ ಎಷ್ಟು ಲಕ್ಷದ ಮೇಲೆ ಆಗೋಗಿದೆ. ಸೊ ಯಾವಾಗ ರೇಟು ಕಡಿಮೆ ಆಗುತ್ತೆ, ನಾವು ಯಾವಾಗ ಬಂಗಾರ ಪರ್ಚೇಸ್ ಮಾಡ್ತೀವಿ ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇರ್ತಾರೆ. ಆ ಕಾತುರದಿಂದ ಕಾಯೋದ್ರಲ್ಲಿ ನಾನು ಕೂಡ ಒಬ್ಬಳು ಅಂತಲೇ ಹೇಳ್ಬೋದು. ಸೊ ನಾನು ನನ್ನ ಬರ್ತಡೇಗೆ ಏನಪ್ಪ ಅಂತಂದರೆ, ನಂದು ಅಕ್ಟೋಬರಲ್ಲೇ ಬರ್ತಡೇ ಇರ್ತಾಯಿತ್ತು. ಪ್ರತಿ ವರ್ಷ ನಂದು ಬರ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಎರಡೂ ನಿಯರ್ ಇರ್ತಾಯಿತ್ತು. ಸೆಪ್ಟೆಂಬರಲ್ಲಿ ವೆಡ್ಡಿಂಗ್ ಆ್ಯನಿವರ್ಸರಿ ಮತ್ತು ಅಕ್ಟೋಬರಲ್ಲಿ ನನ್ನ ಬರ್ಡೇ. ಸೊ ಆ ಟೈಮಲ್ಲಿ ನಾನು ಪ್ರತಿ ವರ್ಷ ಏನಾದರೂ ಒಂದು ಆಯಿತು, ಚಿಕ್ಕದಾದರೂ ಆಗಲಿ ಅಟ್ಲೀಸ್ಟ್ ದೊಡ್ಡದಾದರೂ ಆಗಲಿ, ಏನಾದರೂ ಒಂದು ಗೋಲ್ಡ್ ಪರ್ಚೇಸ್ ಮಾಡ್ತಿದ್ದೆ. ಬಟ್ ಇವಾಗ ಆಗಿರುವಂತಹ ಎಡವಟ್ಟಿಂದ ಏನಾಗ್ಬಿಟ್ಟಿದೆ ಅಂತಂದರೆ, ನಾನು ಈ ವರ್ಷ ಏನೂ ತೊಗೊಳಕ್ಕೆ ಆಗ್ತಾಯಿಲ್ಲ. ಅಷ್ಟು ರೇಟು ಜಾಸ್ತಿ ಆಗಿದೆ. ಅಷ್ಟು ರೇಟು ಜಾಸ್ತಿ ಆದಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ನಾವು ಕೂಡ ಸ್ವಲ್ಪ ಹಿಂದೆ ಮುಂದೆ ನೋಡಬೇಕಾಗುತ್ತೆ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಒಂದೊಂದು ರೂಪಾಯಿನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಇನ್ವೆಸ್ಟ್ ಮಾಡಿದ್ಮೇಲೆ ಅದು ಪ್ರೈಸ್ ಜಾಸ್ತಿ ಆಗುತ್ತೆ ಅಂತಂದರೆ ಏನು ಯೋಚನೆ ಮಾಡೋ ಥರ ಇರಲ್ಲ. ಸೊ ಇಷ್ಟು ಪ್ರೈಸ್ ಜಾಸ್ತಿ ಆಗಿದೆ, ಕೇಂದ್ರ ಸರ್ಕಾರದವರೆಲ್ಲನೂ ಪ್ರೈಸ್ ಕಡಿಮೆ ಮಾಡಬೇಕು, ಬಂಗಾರದ ರೇಟನ್ನು ಕಡಿಮೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ನ್ಯೂಸ್ ಚಾನಲಲ್ಲೆಲ್ಲ ಬರ್ತಾಯಿದೆ ಬಂಗಾರದ ರೇಟ್ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ ಅಂತ. ಬಟ್ ಆದರೆ ರಿಯಲಾಗಿ ಪ್ರೈಸ್ ಏನು ಕಡಿಮೆ ಆಗ್ತಾಯಿಲ್ಲ. ಆದರೆ ಒಂದು 500 ರೂಪಾಯಿ, 1000 ರೂಪಾಯಿ ಕಡಿಮೆ ಆಗುತ್ತೆ. ಇವತ್ತು ಕಡಿಮೆ ಆಗುತ್ತೆ, ನಾಳೆ ಅದೇ ಥರ ಜಾಸ್ತಿ ಆಗಿ ಹೋಗ್ತಾನೆ ಇದೆ. ಆಲ್ಮೋಸ್ಟ್ ಆಲ್ ಇವತ್ತಿನ ರೇಟೆಲ್ಲ ನೋಡ್ತಾಯಿದ್ರೆ 1,30,000 ಹತ್ತತ್ರ ಆಗೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಅದಲ್ಲದೆ ಇಲ್ಲಿ ಜ್ಯುವೆಲ್ರಿ ಶಾಪಲ್ಲಿ ಎಲ್ಲರೂ ಮೇಕಿಂಗ್ ಚಾರ್ಜಸ್ ಆಗ್ಬೋದು ಮತ್ತು ವೇಸ್ಟೇಜು ಪ್ರತಿಯೊಂದೂ ನಮ್ಮ ತಲೆ ಮೇಲೆ ಹಾಕ್ತಾರೆ. ನಾವು ಬರೀ ಒಂದು 10 ಗ್ರಾಮು ಬಂಗಾರ ತೊಗೋಬೇಕಂದ್ರೆ ಇವಾಗ ನಾವು 1-1.5 ಲಕ್ಷದಷ್ಟು ಇನ್ವೆಸ್ಟ್ ಮಾಡಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಯಾವತ್ತು ಕೇಂದ್ರ ಸರ್ಕಾರದವ್ರು ಹೇಳ್ತಾರೆ ಬಂಗಾರದ ರೇಟ್ 56,000ಕ್ಕೆ ತಂದು ನಿಲ್ಲಿಸ್ತೀವಿ ಅಂತ, ನಾನು ಕೂಡ ಶುಭ ದಿನ ಯಾವತ್ತು ಬರುತ್ತೆ, ಆದಷ್ಟು ಬೇಗ ಆ ಶುಭ ದಿನ ಶುಭ ಗಳಿಗೆ ಬರಲಿ, ಆ ನ್ಯೂಸ್ ನನ್ನ ಕಿವಿ ಮೇಲೆ ಬೇಗ ಬೀಳಲಿ, ನಾನು ಸ್ವಲ್ಪ ಪರ್ಚೇಸ್ ಮಾಡೋಣ ಅಂತ ನಾನು ಕೂಡ ಕಾತುರದಿಂದ ಕಾಯ್ತಾ ಇದ್ದೀನಿ. ಅದೇ ಥರ ಎಲ್ಲ ಹೆಣ್ಮಕ್ಳು ಕಾಯ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಭಾರತದಲ್ಲಿ, ಭಾರತದ ಸಂಸ್ಕೃತಿಯಲ್ಲಿ ನಾವು ಬಂಗಾರಕ್ಕೆ ಒಂದು ವಿಶೇಷವಾದ ಸ್ಥಾನಮಾನನೇ ಕೊಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಬಂಗಾರ ಅಂತಂದರೆ ಹೆಣ್ಣು ಮಕ್ಕಳು ಅಂತಲ್ಲ, ಗಂಡು ಮಕ್ಕಳು ಎಲ್ಲರಿಗೂ ಏನೋ ಒಂಥರ ಒಂದು ಸೇವಿಂಗ್ಸು, ಒಂದು ಭಾವನೆ, ಮತ್ತು ಏನೋ ಅದೇನೋ ಒಂಥರ ಅಟ್ಯಾಚ್ಮೆಂಟು, ಸೆಂಟಿಮೆಂಟು ಅಂತಲೇ ಹೇಳ್ಬೋದು. ಸೊ ನನಗಷ್ಟೇ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಆ ಥರನೇ ಇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರೂ ಕಾಯ್ತಾ ಇದ್ದಾರೆ, ಇವನ್ ನಾನು ಕೂಡ ಕಾಯ್ತಾ ಇದ್ದೀನಿ. ಸೊ ಯಾವತ್ತು ಕಡಿಮೆ ಆಗುತ್ತೋ, ಆ ನ್ಯೂಸು ನನ್ನ ಕಿವಿ ಮೇಲೆ ಬೀಳುತ್ತೋ, ಆವಾಗ ಇನ್ನೊಂದು ಅಪ್ಡೇಟ್ ವೀಡಿಯೋಸ್ನ ನಾನು ಕೊಡ್ತೀನಿ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ವೀಡಿಯೋ ಯಾವ ಥರ ಇತ್ತು ಅಂತ ಕೂಡ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರೆಯೋಕೆ ಹೋಗ್ಬೇಡಿ. ಹಾಗೆ ನನ್ನ ಚಾನಲಲ್ಲಿ ನಾನು ತುಂಬಾ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಲೈಟ್ ವೆಯ್ಟ್ ಗೋಲ್ಡ್ ಜ್ಯುವೆಲ್ರೀಸನ್ನು 1 gram, 2 grams, 3 grams, 4 ಗ್ರಾಮ್ಸಲ್ಲೆಲ್ಲ ಯಾವ ಥರ ಮಾಡಿಸ್ಕೋಬೋದು, ತುಂಬ ಕಡಿಮೆ ದುಡ್ಡಲ್ಲಿ ಯಾವ ಥರ ಮಾಡಿಸ್ಕೋಬೋದು ಅಂತಲೂ ಕೂಡ ನಾನು ಹಳೆ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನನಗೆ ಗೊತ್ತಿರೋಂಥ ಐಡಿಯಾಸು, ಬಟ್ ನನ್ನ ಹತ್ರ ಇರೋವಂಥ ಸ್ಮಾಲ್ ಸ್ಮಾಲ್ ಲೈಟ್ ವೆಯ್ಟ್ ಜ್ಯುವೆಲ್ರೀಸು ಎಲ್ಲನೂ ನಾನು ಅಪ್ಲೋಡ್ ಮಾಡಿದ್ದೇನೆ. ಸೊ ನೀವೇನಾದರೂ ಒಂದು ನೋಡಿಲ್ಲ ಅಂತಂದರೆ ಇನ್ನೊಂದು ಸಲ ಹೋಗ್ಬಿಟ್ಟು ಅದು ವೀಡಿಯೋಸನ್ನು ಎಲ್ಲ ಕಂಪ್ಲೀಟಾಗಿ ನೋಡ್ಕೊಂಬನ್ನಿ. ಆವಾಗ ನಿಮಗೂ ಕೂಡ ಒಂದಿಷ್ಟು ಐಡಿಯಾಸ್ ಬರುತ್ತೆ. ಸೊ ನೀವೇನಾದರೂ ತುಂಬ ಕಡಿಮೆ ದುಡ್ಡಲ್ಲಿ ಏನಾದ್ರು ಜ್ಯುವೆಲ್ರೀಸ್ನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಅದು ಒಂದು ನಿಮಗೆ ಐಡಿಯಾ ಅಂತಲೇ ಹೇಳ್ಬೋದು. ಸೊ ಈ ಥರನೂ ಮಾಡಿಸ್ಕೋಬೋದು ಅಂತ ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಅದಕ್ಕೊಂದು ಹೆಲ್ಪ್ ಆಗಲಿ ಅನ್ನೋಂಥ ಒಂದು ರೀಸನಿಂದ ನಾನು ಆ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಸೊ ಇದು ಯಾವುದೇ ಪ್ರಮೋಷನ್ ವೀಡಿಯೋಸ್ ಆಗಿರೋದಿಲ್ಲ, ಯಾಕಂತಂದರೆ ನಾನು ಯಾವುದೇ ಪ್ರಮೋಷನ್ ವೀಡಿಯೋಸ್ನ ಮಾಡ್ತಾಯಿಲ್ಲ. ಸೊ ನನಗಿರೋ ಸಬ್ಸ್ಕ್ರೈಬರ್ಸ್ಗೆ ಯಾರು ಪ್ರಮೋಷನ್ ಮಾಡಿ ಅಂತ ಯಾರೂ ಹೇಳೋದಿಲ್ಲ. ಸೊ ಜನಗಳಿಗೆ ಇನ್ಫಾರ್ಮೇಷನ್ ರೀಚ್ ಆಗಲಿ ಅನ್ನೋಂಥ ಒಂದು ರೀಸನಿಗೋಸ್ಕರ ನಾನು ಈ ಥರ ವೀಡಿಯೋಸ್ನೆಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಬಂಗಾರದ ರೇಟು 56,000ಕ್ಕೆ ತಂದು ನಿಲ್ಲಿಸ್ತೀವಿ ಅಂತ ಇದು ಕೇಂದ್ರ ಸರ್ಕಾರದವರು ಹೇಳ್ತಾ ಇದ್ದಾರೆ. ಆ ಶುಭ ಸುದ್ದಿ ಎಲ್ಲರಿಗೂ ಬೇಗ ರೀಚ್ ಆಗಲಿ, ಬೇಗ ಕಡಿಮೆ ಆಗಲಿ ಅಂತ ನಾನು ಕೂಡ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. Thanks for watching. See in the next vlog. ಧನ್ಯವಾದಗಳು.